ಪುಟ್ರಂಗಜ್ಜಿ, ಏ ಪುಟ್ರಂಗಜ್ಜಿ, ಸುಶೀಲಮ್ಮ, ಏ ಅಮ್ಮಣಿ, ಓ ನೀವೇನ್ ಬಿಟ್ರೆ ಬೆಳಕರಿ ತಕನು ಬರಂಗ್ ಕಾಮಲ್ಲ. ಎಲ್ಲ ಹುಡುಗರೆಲ್ಲ ಹಾಡು ಪಾಡಿ ಹೇಳೋದು, ಗಣೇಶನ ಮುಂದೆ ಡ್ಯಾನ್ಸ್ ಮಾಡೋದು ಎಲ್ಲ ಮಾಡ್ತಾ ಇದಾವೆ. ನೀವಿನ್ನೂ ಅಡಿಗೆ ಪಡಿಗೆ ಮಾಡ್ಕೊಂಡು ಇಲ್ಲೇ ಕೂಕಳ್ರಿ. ಇಲ್ಲ ಬರ್ರಮಣಿ, ಎಲ್ಲಾರು ಜನಗಳೆಲ್ಲ ಹೋಗ್ಯವ್ರ ಅಲ್ಲಿಗೆ. ಆ ಸ್ಟೇಜ್ ಮೇಲೆ ಎಂತ ಚೆನ್ನಾಗಿ ಮಾಡವ್ರೆ, ಅಲ್ಲಿ ಹೋಗಿ ನಾವು ಯಾವ ತರ ಹೇಳ್ತಾರೆ ಕೇಳೋಣ, ಹಾಡು ಪಾಡು ಕೇಳೋಣ ಅಂಬದೇನಿಲ್ಲ ನಿಮ್ ತಗೆ. ಹಾ ಆ, ಬರೀ ಬರೀ ಹೋನ್ ರತ್ನ. ಅಮ್ಮಣಿ ಪ್ರಮೀಳಮ್ಮ, ಯಾ ಒಂದು ಶಾಲೆ ಉಟ್ಕಮ್ಮನ ಅಂತ ಹೋಗಿದ್ದೆ. ಹ್ಮ್ ಹಳೇದಾಗಿತ್ತು, ಮಾಸಿತ್ತು. ಹ್ಮ್ ಅದಕ್ಕೆ ಇವತ್ತು ಗಣಪತಿ ಗುಡಿ ತಕ್ ಬೇರೆ ಹೋಗ್ತೀವಲ್ವೇ, ನಾಲ್ಕು ಜನ ಬಂದಿರ್ತಾರೆ, ಬೈಕ್ ಅಂತಾರೆ ಎಂದು ಆ, ಶಾಲೆ ಉಟ್ಕೊಂಡು ತಲೆ ಬಾಸ್ಕಮ್ಮನ ಅಂತ ಹೋಗಿದ್ದೆ. ಆ ನಡೀರಕ್ಕ ಹೋಗೋಣ. ಎಲೆ ನಾನು ಜಾಸ್ತಿ ಮುಸ್ರೆ ಇದು ಬೆಳಿಗ್ಗೆ ಅನ್ಕೊಂಡಿದ್ದೆ. ನಮ್ಮ ಅತ್ತೆ ಏನೋ ಸೀರೆ ಉಟ್ಕೋಬೇಕು ಅಂತಿತ್ತು, ಅದಕ್ಕೆ ಅತ್ತೆ ಸೀರೆ ಉಟ್ಕೊಂಬತಕನ ನಾನು ಪಾತ್ರೆ ಬೆಳಗ್ಗೆ ಕಸ ಗುಡ್ಸೋಣ ಅಂತ ಹೋಗಿದ್ದೆ. ಓ ನಡೀರಿ ಹೋಗೋಣ. ಅಬ್ಬಾ, ಅತ್ತೆ ಸೊಸೆ ತಾಯಿ ನಿಮ್ಮಿಬ್ಬರು ತಗೋನು ಕಲಿಯೋದು ಬಾಳ ಐತಿ. ಹಾ ಆಹಾ, ಹಂಗಾರ ನಮ್ಮನೆಗ್ ಬದುಕು ಬಾಳು ಏನಿಲ್ಲ. ಹಾ ನಿಮ್ಮನೆಗ್ ಮಾತ್ರ ಬದುಕ ಇದಾವೆ, ನಿಮ್ಮನೆ ಮಾತ್ರ ಕಸ ಕೆಲ್ಸಗಳು ಮುಸ್ರೆ ಇದಾವೆ. ನಮ್ಮನೆಗೆ ಆತ ಇಲ್ಲ ನೋಡು, ನಾವು ಬಿತ್ತಿ ಬಿಟ್ಟಂಗೆ ಬಂದಿದ್ದೀನಿ. ಆ, ನೀವು ಬದುಕು ಮಾಡ್ಕೊಂಡ್ ಕೊಂಡಿದ್ದೀರಿ ಲೆಕ್ಕ ಹಾಕ್ರಿ. ಓ ನಡಿಯ ಅಮ್ಮಣ್ಣಿನ್ನ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ನಿನಗೆ ಏನಿಲ್ಲ, ಬೆಳಕರಿ ತಕ ಮಾತಾಡ್ತಾನೆ ಇರ್ತೀಯ. ನಡಿ, ಅದಾತ ಗಣೇಶನ್ ಗುಡಿ ತಗ ಆತ ಹುಡುಗರು ಮಾಡ್ತಾ ಇದಾವೆ ನೋಡನ್ ಬಾರಾಜಿ ಅಂತ ಹೇಳಿ ಈಗ ಕತೆ ಪುರಾಣ ಹೊಡ್ಕೊಂಡು ಒಂದ್ ಗಂಟೆ ನಿಂತ್ಕೊಂತೀಯ. ನಡಿ ಹೋಗೋಣ ಗಣೇಶನ ಗಣೇಶನ ಕಿರತಕಿ. ಈಗ ನಮ್ಮೂರಿನ ಗೌಡ್ರು ಶಿವಲಿಂಗ ಗೌಡ್ರು ವೇದಿಕೆ ಮೇಲೆ ಬಂದು ಗಣೇಶನ ಬಗ್ಗೆ ಒಂದು ಹಾಡ್ಬೆ ಹಾಡು ಹೇಳ್ಬೇಕು ಅಂತಾನ ನಾವು ಕಳಕಳಿಯಿಂದ ಮನವಿ ಮಾಡ್ಕೊಂತ ಇದ್ದೀವಿ.
ಲೇ ಲೇ ಮಂಜ, ಅಯ್ಯ ನಿನ್ನ ನನಗೆ ಹಾಡು ಹೇಳಕ್ ಬತ್ತೈತಿ, ಹಾಡು ಪಾಡು ಏನು ಹೇಳಕ್ ಬರಲ್ಲ, ನೀವೇ ಹೇಳ್ಕೊಳ್ರಿ ಹಾಡ. ಆಹಾ, ನನ್ನ ಹಾಡು ಹೇಳ್ರಿ ಅಂತ ಕರಿತಿದ್ದೀರ, ಏನು ಹೇಳೋಣ ಹಾಡ?
ಗೌಡ್ರೆ ಗೌಡ್ರೆ, ಬಿಲ್ಡಪ್ಗಾದ್ರೂ ಕರ್ದಿದ್ದೀನಿ. ಹಾ ನೀವು ಒಂದ್ ಹಾಡು ಹೇಳಲೇಬೇಕು. ನೀವು ರಾಜ್ಕುಮಾರ್ ಫ್ಯಾನು ತಾನೆ, ರಾಜ್ಕುಮಾರ್ ಏನೋ ಒಂದ್ ಒಳ್ಳೆ ಹಾಡು ಹೇಳ್ರಿ ಗೌಡ್ರಿ. ಹ್ಞೂ ಈ ಸ್ಟೇಜ್ ಮೇಲೆ ಕರ್ಸಿ ವಾಪಸ್ ಕಳ್ಸಿರೆ ನನ್ಗೂ ಮರ್ಯಾದೆ ಇರಲ್ಲ, ನಿಮ್ಗೂ ಮರ್ಯಾದೆ ಇರಲ್ಲ. ಅದಕ್ಕೆ ರಾಜ್ಕುಮಾರ್ದೊಂದು ಹಾಡು ಹೇಳ್ರಿ, ಹಾಡು ಹೇಳ್ದಂಗೆ ಹೋಗ್ಬೇಡ್ರಿ. ಹಾ
ಥೋ, ನಿಮ್ಮ ಸವಾಸ ಹೇಳ್ತಿದ್ರು ಬೇಡವಲಿ. ಅಯ್ಯೋ ಅಯ್ಯೋ ಅಯ್ಯೋ, ಅದಕ್ಕೆ ಹೇಳೋದು ಹುಡುಗರು ಸವಾಸ ಮಾಡಬಾರ್ದು ಅಂತಾರೆ. ಸ್ಟೇಜ್ ಮೇಲೆ ಕರೆದು ಹಾಡು ಹೇಳ್ರಿ ಅಂದ್ರೆ ಏನಪ್ಪ ನಾನು ಹೇಳೋಣ? ಹಾಂ ಹಾಂ, ಹಾಳಾಗಿ ಹೋಗ್ಲಿ, ಒಂದು ಹೇಳ್ತೀನಿ ಬಿಡಿ ಅದಾನ ಒಂದು.
ಕೊನೆಗೂ ಡಾಕ್ಟರ್ ರಾಜ್ಕುಮಾರ್ ಹಾಡು ಹೇಳಲು ಒಪ್ಪಿಕೊಂಡ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಿವಲಿಂಗೇಗೌಡರಿಗೆ ಬರ್ಲಿ ಜೋರಾದ ಚಪ್ಪಾಳೆ. ಈಗ ಶಿವಲಿಂಗೇಗೌಡರ ಕಂಠಸಿರಿಯಲ್ಲಿ ಬರ್ತಾ ಇದೆ ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡು.
ಎಲೆ ಎಲೆ ಎಲೆ, ಸಾಕು ಸುಮ್ಮನಿರ್ಲ, ಸಾಕು ಸುಮ್ಮನಿರ್ಲ, ಹೇಳ್ತೀನಿ ಸುಮ್ಮನಿರ್ಲ. ಎಲೆ ಈ ಹುಡುಗರು ನಾನು ಹೇಳಲ್ಲ, ಹಾಡು ಪಾಡು ಹೇಳಕ್ ಬ- ಬರಲ್ಲ ಅಂತಂದ್ರು ಇವು ಬಿಡ್ತಿಲ್ಲ. ಹ್ಞೂ, ಇವೇನು ಜೀವ ತಿಂತಾ ಇದ್ದಾವೆ. ಈ ಹುಡುಗರಿಗೋಸ್ಕರನಾದ್ರೂ ಒಂದು ಹಾಡು ಹೇಳ್ತೀನಿ ತಗೊಳ್ರಿ.
ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯೂ ತುಂಬಿದೆ ನನ್ನಲಿ ನನ್ನಲಿ. ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯೂ ತುಂಬಿದೆ ನನ್ನಲಿ ನನ್ನಲಿ. ತಂಗಾಳಿಯಲ್ಲಿ ಬೆಂದೆ ಏಕಾಂತದಲ್ಲಿ ನಾನೊಂದೇ, ತಂಗಾಳಿಯಲ್ಲಿ ಬೆಂದೆ ಏಕಾಂತದಲ್ಲಿ ನಾನೊಂದೇ, ಹಗಲಲ್ಲಿ ತಿರುಗಿ ಬಳಲಿದೆ, ಇರುಳಲಿ ಬಯಸಿ ಕೊರಗಿದೆ, ದಿನವು ನಿನ್ನನ ಕಾಣದೆ ಕಾಣದೆ. ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯೂ ತುಂಬಿದೆ ನನ್ನಲಿ ನನ್ನಲಿ. ಕಡಲಿಂದ ಬೇರೆಯಾಗಿ ತೇಲಾಡೋ ಮೋಡವಾಗಿ, ಕಡಲಿಂದ ಬೇರೆಯಾಗಿ ತೇಲಾಡೋ ಮೋಡವಾಗಿ, ಕರಗುತ್ತಾ ಧರೆಗೆ ಇಳಿವುದು, ಹರಿಯುತ್ತಾ ಕಡಲ ಬೆರೆವುದು, ನಮ್ಮಿ ಬಾಳಿನ ಬಗೆಯಿದು ಬಗೆಯಿದು. ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯೂ ತುಂಬಿದೆ ನನ್ನಲಿ ನನ್ನಲಿ. ಏನೋ ಹುಡುಗರು ಬಲಂತ ಹಿಂಗೆ ಆಡಿದೀನಿ, ನಾನೇನಂತ ಹಾಡ್ಗಾರನಲ್ಲ, ಸಿಂಗರ್ ಅಲ್ಲ. ಹಾಂ, ಏನಾರ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ಬಿಡ್ರಿ. ಇಲ್ಲ ಈ ಹುಡುಗರು ಬಿಡಲ್ಲ ನಮ್ಮನ್ನ. ಹಾಂ, ಈ ಹುಡುಗರ ಜೊತೆ ಸೇರ್ಕೊಂಬಿಟ್ರೆ ಅವಂತೂ ನಮ್ಮನ್ನು ಬಿಡಂಗೆ ಕಾಮಲ್ಲ. ಅದಕ್ಕೆ ಆಡಿದ್ದೀನಿ. ಈ ಗಣೇಶೋತ್ಸವಕ್ಕೂ ಪ್ರೋತ್ಸಾಹ ಕೊಡಬೇಕು ಎಲ್ಲ ಗ್ರಾಮಸ್ಥರೆಲ್ಲನ. ಅವ್ರು ಬ ಅವರಲ್ಲಿರ್ತಕ್ಕಂಥ ಒಂದು ಕಲೆನ ಈ ಸ್ಟೇಜ್ ಮೇಲೆ ಬಂದು, ಈ ವೇದಿಕೆ ಮೇಲೆ ಬಂದು ಪ್ರದರ್ಶಿಸ್ಬೇಕು. ಈ ಮುಂದಿನ ಮಕ್ಕಳಿಗೆ ದಾರಿದೀಪವಾಗಬೇಕು. ನಿಮ್ಮಲ್ಲಿರ್ತಕ್ಕಂಥ ಅನುಭವದ ಮಾತುಗಳಿರ್ಬೋದು, ಹಾಡು, ಸೋಬಾನೆ ಪದ, ಹಾಂ, ಜನಪದ ಗೀತೆ ಏನಾದರೂ ಪರವಾಗಿಲ್ಲ, ಬಂದು ಈ ಸ್ಟೇಜ್ ಮೇಲೆ ಆಡಬೇಕು ಅಂತಾನ ನಾನು ಈ ಊರಿನ ಗೌಡ ನಿಮ್ಮನ್ನು ಕಳಕಳಿಯ ಮನವಿ ಮಾಡ್ಕೊತಾ ಇದ್ದೀನಿ. ಏನೋ ಹುಡುಗರೆಲ್ಲ ಮುಂದೆ ಬಿದ್ದು ಗಣೇಶ ಗಣಪತಿ ಇಕ್ಕಿ ಪೂಜೆ ಮಾಡ್ತಾ ಇದ್ದಾವೆ. ನಾವು ಹನ್ನೊಂದು ದಿನಕ್ಕೆ ಬಿಡೋಣ ಅನ್ಕೊಂಡಿದ್ದೀವಿ. ಹನ್ನೊಂದನೇ ದಿನಕ್ಕೆ ಗಣೇಶೋತ್ಸವ ಗಣಪತಿನ ನೀರಾಗಿ ಬಿಡ್ತಾ ಇದ್ದೀವಿ, ವಿಸರ್ಜನೆ ಮಾಡ್ತಾ ಇದ್ದೀವಿ. ಅಲ್ಲಿವರೆಗೂ ಪ್ರತಿನಿತ್ಯ ರಾತ್ರಿ ಹೊತ್ನಾಗಿಂತ ಒಂದು ಪ್ರೋಗ್ರಾಮ್ಗಳಿರ್ತವೆ. ದಯವಿಟ್ಟು ಎಲ್ಲ ಹೆಂಗಸರು, ಮಕ್ಕಳು, ಗಂಡಸರು, ಊರಿನ ಗ್ರಾಮಸ್ಥರು ಎಲ್ಲರೂ ತಮ್ಮಲ್ಲಿರ್ತಕ್ಕಂಥ ಕಲೆಗಳನ್ನು ಇಲ್ಲಿ ಈ ವೇದಿಕೆ ಮೇಲೆ ತೋರಿಸ್ಬೇಕು ಅಂತ ನಾನು ಈ ಮೂಲಕ, ಈ ವೇದಿಕೆ ಮೂಲಕ, ಗಣಪತಿ ಮೂಲಕ ನಾನು ನಿಮಗೆ ಕೋರ್ಕೋತಾ ಇದ್ದೀನಿ.
ಗೌಡ್ರು ತಮ್ಮ ಹೆಂಗಸರನ್ನ ನೆನಪಿಸ್ಕೊಂಡು ಈ ವೇದಿಕೆ ಮೇಲೆ ನಿನ್ನದೇ ನೆನಪು ದಿನವು ಮನದಲ್ಲಿ ಅಂತನ ಹಾಡು ಹೇಳಿದ್ದಾರೆ. ಅವ್ರ ಹೆಂಡತಿನ ಎಷ್ಟು ಪ್ರೀತಿಸ್ತಾರೆ ಅಂತನ ಈ ಹಾಡ್ನಾಗೆ ಗೊತ್ತಾಗ್ತೈತೆ. ಆ ಇದೇ ರೀತಿ ಗೌಡ್ರು ತರನೇ ಎಲ್ರನ್ನೂ ಹಾಡು ಹೇಳ್ಬೇಕು. ಈಗ ಆ ಈ ವೇದಿಕೆ ಮೇಲೆ ಗಣಪತಿ ಹಬ್ಬದಲ್ಲಿ ಹಾಡೇಳಿದ ಹಾಡೇಳಿದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಿವಲಿಂಗೇಗೌಡರಿಗೆ ಬರ್ಲಿ ಜೋರಾದ ಚಪ್ಪಾಳೆ.
ಲೇ ಲೇ ಲೇ, ಹೆಂಗಸ್ರು ನೆನಪಿಸ್ಕೊಂಡು ಹಾಡು ಹೇಳ್ತೀನಿ ಅಂತಾರಲ್ಲ, ನನ್ನ ಹೆಂಡ್ತಿ ಮಂತಾಗೆ ಇದ್ದಾಳೆ, ಅವಳು ನೆನಪಿಸ್ಕೊಂಡು ಏನ್ಲ ಹಾಡು ಹೇಳೋದು ನಾನು? ದಿನ ಅವಳೇ ಮಕ ನೋಡಿ ನೋಡಿ ನನಗೂ ಬೇಜಾರಾಯೇ ಐತಿ. ಹೆಂಡ್ತಿ ನೆನಪಿಸ್ಕೊಂಡು ಹೇಳ್ತಾನಂತಿ. ಯಾತೂ ಇಲ್ಲ, ನಿಂತ ಇಲ್ಲ ನಿಂತ್ಕೊಂಬಿಟ್ರೆ ಮರ್ಯಾದೆ ತೆಗೆದು ಬಿಡ್ಚ. ಬತ್ತೀನಿ ಕಣಪ್ಪ ನಾನು.
ಈಗ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪುಟ್ರಂಗಜ್ಜಿ ಈ ವೇದಿಕೆ ಮೇಲೆ ಹಾಡಲು ಬರ್ತಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತಿಸಿ. ಪುಟ್ರಂಗಜ್ಜಿ ದಯವಿಟ್ಟು ಬರ್ಬೇಕು. ಲೇ ಪಾಪ, ನನಗೆ ಆಟ ಆಡಕ್ ಬರ್ತೈತೆ ಅಂತ ಕರ್ದಲ್ಲ ನನ್ನ. ನಂಗೆ ಆಡು ಪಾಡು ಏನು ಬರಲ್ಲ, ಸುಮ್ಕಿರಪ್ಪ ನೀನು. ಅಜೋಯ್, ನನ್ನ ಮನಗಿಸ್ಬೇಕಾರೆ ಅಂತಂತ ಚೆನ್ನಾಗಿರೋ ಹಾಡು ಹೇಳ್ಚ ಅಂತ ಒಂದು ಹಾಡು ಹೇಳಿಲ್ಲೇನ? ಹಾ, ಜನಪದ ಗೀತೆ ಹೇಳಿ, ಜನಪದ ಗೀತೆ ನೀ ಚೆನ್ನಾಗಿ ಕೇಳ್ಚ. ಹ್ಮ್ ಸರಿ ಹೇಳ್ತೀನಿ ಹೇಳಪ್ಪ. ಹುಡುಗು ನಿಮ್ ತಾತನ್ ಕರ್ಕೊಂಬ ಹೋಗಿ, ನಾನು ಒಬ್ಳೇ ಹೇಳಲ್ಲ, ನಿಮ್ ತಾತ ಜೊತೆಗಿದ್ರೆ ಒಂದ್ ಹಾಡು ಹೇಳ್ತೀನಿ. ಕರಿ, ನಿಮ್ ತಾತನ್ನ ಕರಿ ಬರ್ಲಿ. ಈಗ ವೇದಿಕೆ ಮೇಲೆ ಬರ್ತಿದ್ದಾರೆ ರಂಗಜ್ಜನವರು. ತಾತ, ಓ ತಾತ, ಅಜ್ಜಿ ಅಜ್ಜಿ ಬರಾಡ್ತಾ ಇದ್, ಬಾಯ್ಲಿ ಬಾಯ್ಲಿ ಹಾಡು ಹೇಳ್ಬೇಕಂತೆ, ಬಾ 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 ತಾತ. ಅಲ್ಲ ಕಡೆ, ಅದಂಗ ಗಾದಿ ಹೇಳ್ತಾರಲ್ಲ, ನನ್ಗೆ ಹಾಡು ಹೇಳಕ್ ಬತ್ತೈತಿ? ಹಾ, ನೀನೊಂಥರ ಶಲ್ಲಾಟ್ಗಾತಿ ನೀನು. ಹಾ, ಸುಮ್ನಿರ್ಲಾರ್ದನ ನನ್ನ ಇಲ್ಲಿ ಕರ್ದು ಮರ್ಯಾದೆ ತೆಗಿಬೇಕು ಅಂತ ಮಾಡ್ತಿದ್ದೆ. ಆ ನನಗೆ ಹಾಡು ಪಾಡು ಹೇಳಕ್ ಬರಲ್ಲ, ನಾನು ಹೋಗ್ತೀನಿ. ಯಾಜೋ ಸುಮ್ನೆ ಹಿಂಗ ಅಂಬನ್ ಸುಮ್ಕಿರು. ಹಾ, ಹುಡುಗರು ಇಷ್ಟು ಪ್ರೀತಿಯಿಂದ ಕರೆದೇವ್ರೆ ಒಂದು ಹಾಡು ಹೇಳಲಿಲ್ಲ ಅಂದ್ರೆ ಹೆಂಗೇಳು? ಈಗ ಅದನ್ನ ಅವಾಗ ಹೇಳ್ತಿದ್ವಲ್ಲ ನಾವು, ಭಾಗ್ಯದ ಬಳೆಗಾರ ಹೋಗಿ ಬನಂತವ್ರಿಗೆ ಅಂತ ಹಾಡು ಹೇಳಂಬ. ಎಲೆ ಮರ್ತಿದೀನ್ ಕಡೆ ಎಲ್ಲ ನಾನು. ಅಯ್ಯೋ ಅಯ್ಯೋ, ಹಳೆ ಹಾಡುಗಳು ಹೇಳು ಅಂದ್ರೆ ಹೆಂಗ್ ಹೇಳೋಣ, ಎಲ್ಲ ಮರ್ತು ಬಿಟ್ಟಿದ್ದೀನಿ ನಾನು. ಎಲೆ ಮರ್ತ್ರೆ ನಾನು ಹೇಳ್ಕೊಂಡ್ ಕೊಡ್ತೀನಿ, ಸುಮ್ಕಿರು. ಹ್ಞೂ ಹೇಳು, ಬೈಕಂತಾರಿಲ್ಲ ಅಂದ್ರೆ ಜನಗಳು. ಹ್ಞೂ, ಈಗೊಂದು ಹಾಡು ಹೇಳ್ತೀವಿ ನಾವು, ಜಾಸ್ತಿ ದಿನ ಆಯ್ತು ಹೇಳಿ, ಆಲೆ ಅವಾಗ ಹೇಳ್ತಿದ್ದು. ಈಗೇನ ತಪ್ಪು ಗಿಪ್ಪು ಹೇಳಿರೆ ಬೈಕಬ್ಯಾಡ್ರಿ, ಒಂದ್ ಹೇಳ್ತೀವಿ ನಮಗ್ ಬಂದಂಗಿ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೇನು, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಲೆ, ತೋರಿಸು ಬಾರೆ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಬಾಳೆ ಬಾಲಕ್ಕೆ ಬಿಡು ಸೀಬೆ ಎಡಕ್ಕೆ ಬಿಡು, ಬಾಳೆ ಬಾಲಕ್ಕೆ ಬಿಡು ಸೀಬೆ ಎಡಕ್ಕೆ ಬಿಡು, ನಟ್ಟ ನಡುವೆಲಿ ನೀ ಹೋಗು ಬಳೆಗಾರ, ನಟ್ಟ ನಡುವೆಲಿ ನೀ ಹೋಗು ಬಳೆಗಾರ, ಅಲ್ಲಿ ಹುದೇ ನನ್ನ ತವರೂರು. ಮುತ್ತೈದೆ ಎಲೆ ಎಣ್ಣೆ ತೋರು ಬಾ ನೀ ತವರೂರ, ಮುತ್ತೈದೆ ಎಲೆ ಎಣ್ಣೆ ತೋರು ಬಾ ನಿಂತವರೂರ. ಹಂಚಿನ ಮನೆ ಕಾಣೋ ಕಂಚಿನ ಕದ ಕಾಣೋ, ಹಂಚಿನ ಮನೆ ಕಾಣೋ ಕಂಚಿನ ಕದ ಕಾಣೋ, ಇಂಚಾಡೋವೆರಡು ಗಿಳಿ ಕಾಣೋ ಬಳೆಗಾರ, ಇಂಚಾಡೋವೆರಡು ಗಿಳಿ ಕಾಣೋ ಬಳೆಗಾರ, ಅಲ್ಲಿ ಹುದೆ ನನ್ನ ತವರೂರು. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಮುತ್ತೈದೆ ಎಲೆ ಎಣ್ಣೆ ತೋರು ಬಾ ನಿಂತವರೂರ, ಮುತ್ತೈದೆ ಎಲೆ ಎಣ್ಣೆ ತೋರು ಬಾ ನಿಂತವರೂರ. ಆಲೆ ಆಡುತ್ತಾವೆ ಗಾಣ ತಿರುಗುತ್ತಾವೆ, ಆಲೆ ಆಡುತ್ತಾವೆ ಗಾಣ ತಿರುಗುತ್ತಾವೆ, ನವಿಲು ಸಾರಂಗ ನಲಿದಾವೆ ಬಳೆಗಾರ, ನವಿಲು ಸಾರಂಗ ನಲಿದಾವೆ ಬಳೆಗಾರ, ಅಲ್ಲಿ ಹುದೆ ನನ್ನ ತವರೂರು. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ರ ಹಾಸಿ, ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ರ ಹಾಸಿ, ನಟ್ಟ ನಡುವೇಲಿ ಪಗಡೆಯ ಆಡುತ್ತಾಳೆ, ನಟ್ಟ ನಡುವೇಲಿ ಪಗಡೆಯ ಆಡುತ್ತಾಳೆ, ಅವಳೇ ಕಾಣೋ ನನ್ನ ಹಡೆದವ್ವ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಮುತ್ತೈದೆ ಎಲೆ ಎಣ್ಣೆ ತೋರು ಬಾರೆ ತವರೂರ, ಮುತ್ತೈದೆ ಎಲೆ ಎಣ್ಣೆ ತೋರು ಬಾ ನಿಂತವರೂರ. ಅಚ್ಚ ಕೆಂಪಿನ ಬಾಳೆ ಹಸಿರು ಗೀರಿನ ಬಾಳೆ, ಅಚ್ಚ ಕೆಂಪಿನ ಬಾಳೆ ಹಸಿರು ಗೀರಿನ ಬಾಳೆ, ನನ್ನ ಹಡೆದವುಗೆ ಬಲು ಆಸೆ ಬಳೆಗಾರ, ನನ್ನ ಹಡೆದವುಗೆ ಬಲು ಆಸೆ ಬಳೆಗಾರ, ಕೊಂಡೋಗೋ ನನ್ನ ತವರಿಗೆ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಮುತ್ತೈದೆ ಎಲೆ ಎಣ್ಣೆ ತೋರು ಬಾ ನಿಂತವರೂರ, ಮುತ್ತೈದೆ ಎಲೆ ಎಣ್ಣೆ ತೋರು ಬಾ ನಿಂತವರೂರ.
ಎಲ್ಲ ಈ ಹುಡುಗರು ಸುಮ್ನಿರಲ್ಲಪ್ಪ, ಏನೇನೋ ಮಾಡಿಸ್ತಾವ ನಮ್ ತಗಿ. ವಯಸ್ಸಾಗೈತೆ ಎಂಬಲ್ಲ ಮಾಡಲ್ಲ, ಸುಮ್ಮನೆ ಇಲ್ಲಿ ಕರೆದ್ಬಿಡ್ತಾವ ಏಕಾಏಕಿ ಕರೆದ್ಬಿಟ್ಟು ಆಡ್ ಹೇಳ್ತಾತೋ ಆಡ್ ಹೇಳಜ್ಜಿ ಅಂದ್ರೆ ಏನ್ ಹೇಳೋದು ನಾವ್ ಹೇಳ್ರಿ? ಏನೋ ನಮಗೆ ಬಂದಂಗೆ ಹೇಳಿದೀವಿ, ಆ, ಗೌಡ್ರು ಬೇಜಾರಾಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಮಾತಾಡಿದ್ದೀನಿ ಅಷ್ಟೇನ. ಇಲ್ಲಾಂದ್ರೆ ಆಡು ಪಾಡು ಹೇಳ್ದಾನಲ್ಲ ಎಂದು ನಾನು ಎಂದಾರು ನೋಡಿದ್ರೆ ನೀವು? ಹ್ಞೂ ಹಾ, ಆಡು ಪಾಡು ಹೇಳಕ್ ಬರಲ್ಲ ನನಗೆ. ಈಗ ಅಡಿಕೆಲೆ ಬಿಡಿ ಶತ್ ಕಡೆ ಹತ್ರ ಒಂದೆರಡು ಮಾತಾಡಿದ್ರು ಮಾತಾಡ್ತೀನಿ ಅಷ್ಟೇನೆ, ಆಡು ಪಾಡು ಹೇಳಕ್ ಬರಲ್ಲ. ಹೆಂಗೋ ನನಗೆ ತಿಳಿದಂಗೆ ಹೇಳಿದೀನಿ, ಬೇಜಾರು ಮಾಡ್ಕೋಬೇಡ್ರಿ ಅಂತ ತಪ್ಪಿದ್ರಿ. ಹ್ಞೂ, ನಾವು ಅವಾಗ ಮದ್ವೆ ಆದ ಹೊಸಬ್ನಾಗ ನಮ್ಮ ಅಪ್ಪನು ನಾನು ಯಾವಾಗನ ಬೇಜಾರಾದಾಗ ಹೊಲ್ತಕ್ ಹೋದಾಗ ಈಗ ಇಂಥ ಹಾಡು ಹೇಳ್ಕೊಂಡು ಕುಕ್ಕೊಂತಿದ್ವಿ ಬದುಕು ಬಾಳಿಲ್ದಾಗ. ಹ್ಞೂ, ಅದಕ್ಕೆ ಅದನ್ನ ಹೇಳಿದ್ದು ಇವತ್ತು.
ಲೇ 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 ಮಂಜ ಮಂಜ ತಡಿಯ ತಡಿಯ, ಒಂದೆರಡು ಮಾತು ಹೇಳ್ಬೇಕು ನೋಡ್ರಿ. ಈ ಪುಟ್ರಂಗಜ್ಜಿನೂ ರಂಗಜ್ಜರ ಒಂದು ದಾಂಪತ್ಯ ಜೀವನನ ಎಲ್ರಿಗೂ ಅನುಸರಿಸ್ಕೋಬೇಕು ನೀವು. ಹಾಂ ನೋಡ್ರಿ, ಇಷ್ಟು ವಯಸ್ಸಾದ್ರೂ ಎಂಥ ಚೆನ್ನಾಗಿ ಬ ಬಾಳ್ಮೆ ಮಾಡ್ತಾ ಇದ್ದಾರೆ ಎಂಬುದನ್ನ ನೀವು ನೋಡಬೇಕು. ಹಾಂ, ಇವರು ಮಾದರಿ ಗಂಡ ಹೆಂಡತಿ ಅಂತ ಹೇಳಿದ್ರೆ ನಾನು ತಪ್ಪಾಗಲ್ಲ, ಯಾಕಂದರೆ ಮಾದರಿ ದಂಪತಿಗಳು ಇವರು. ಈ ಒಂದು ನಮ್ಮ ಜನರು ಇವರು ನೋಡಿ ಕಲಿಬೇಕು. ಹಾಂ, ಜಗಳ ಆಡ್ತಾರೆ, ಬೈದಾಡ್ತಾರೆ, ಹಾಂ ಮುಂಚ್ಕೊಂತಾರೆ, ಆದ್ರೂ ಗಂಡನ ಬಿಟ್ಟು ಹೆಂಡ್ತಿ ಬಿಟ್ಕೊಡಲ್ಲ, ಹೆಂಡ್ತಿನ ಗಂಡ ಬಿಟ್ಕೊಡಲ್ಲ ಅಂಥ ದಂಪತಿಗಳು ಇವರು. ಹಾಂ, ಇವ್ರಿಗೆ ನನ್ನ ಪರವಾಗಿ, ಈ ಕಾರ್ಯಕ್ರಮದ ಪರವಾಗಿ ಹಾಗೂ ಇವ್ರ ಆಡಿ ಹಾಡುಗಾರಿಕೆಗೆ ಕೂಡ ಕಾರ್ಯಕ್ರಮದ ಪರವಾಗಿ, ವೇದಿಕೆ ಪರವಾಗಿ ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡಿಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಂತಾ ಇದ್ದೀನಿ.
ಎಲ್ರಿಗೂ ಧನ್ಯವಾದಗಳು. ಆ, ಭಗವಂತ ಗಣೇಶಪ್ಪ ಎಲ್ರೂ ಚೆನ್ನಾಗಿ ಕಾಪಾಡ್ಕೊಂಬ್ಲಿ. ನಡಿಯಜ್ಜ ಹೋಗೋಣ. ಪ್ರತಿದಿನ ಇಂಥದೇ ಕಾರ್ಯಕ್ರಮಗಳು, ಜನಪದ ಗೀತೆ, ಚಿತ್ರಗೀತೆ ಎಲ್ಲ ಕಾರ್ಯಕ್ರಮಗಳು ಕೂಡ ಆ, ಈ ವೇದಿಕೆ ಮೇಲೆ ನಡೀತವೆ. ದಯವಿಟ್ಟು ಎಲ್ಲರೂ ಬಂದು, ಗ್ರಾಮಸ್ಥರೆಲ್ಲ ಬಂದು ಆಡ ನಿಮ್ಮ ಕಲೆಯನ್ನು ತೋರಿಸ್ಬೇಕು ಅಂತ ಆಗಲೇ ಗೌಡ್ರು ಹೇಳಿದ್ದಾರೆ. ದಯವಿಟ್ಟು ಬನ್ನಿ, ಆ, ಈ ಕಾರ್ಯಕ್ರಮಕ್ಕೆ ಪೋ- ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ, ನಾವು ಗಣಪತಿಯನ್ನ ಹನ್ನೊಂದನೇ ದಿನಕ್ಕೆ ಬಿಡ್ತಾ ಇದ್ದೀವಿ, ವಿಸರ್ಜನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಅವತ್ತು ಅನ್ನ ಸಂತರ್ಪಣೆ ಇರುತ್ತೆ. ಎಲ್ಲ ಆ, ಭಕ್ತಾದಿಗಳು ಬಂದು ಗಣೇಶನ ಒಂದು ಈ ವಿಸರ್ಜನಾ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡಬೇಕು. ಹಾಗೆ ದಿನನಿತ್ಯ ನಡೀತಿರ್ತಕ್ಕಂತಹ ಆ ಆ, ಕ- ರಸಮಂಜರಿ ಕಾರ್ಯಕ್ರಮಗಳು, ಆ ಕಲಾವಿದರ ಕಲೆ ಪ್ರದರ್ಶನ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ನೀಡಬೇಕು ಅಂತ ಈ ಮೂಲಕ ಕೇಳ್ಕೊಂತ ಇದ್ದೀವಿ. ಇಲ್ಲಿಗೆ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ ಇವತ್ತಿಂದು. ಜೈ ಗಣಪತಿ, ಗಣಪತಿ ಬಪ್ಪ ಮೋರ್ಯ.